ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಅಡುಗೆ ರೂಮಲ್ಲಿ ಇದ್ದೀನಿ. ನೋಡಿ ಏನು ಮಾಡ್ತೀನಿ ಅಂತ. ಇವತ್ತೇನಾಯಿತು ಗೊತ್ತಾ, ಬೆಳಿಗ್ಗೆ ನಂದು ತಿಂಡಿ ಎಲ್ಲ ನಂತರ ಸುಮಾರಷ್ಟು ಕೆಲಸ ಮುಗಿಸಿದ ನಂತರ ನಾನು ತರಕಾರಿ ಬೆಳೆಸೋಣ ಅಂತ ಜಾಗ ಮಾಡಿಕೊಂಡೆ. ಅಂದರೆ ಈಗ ನಾವು ತರಕಾರಿ ಬೆಳೆಸಬೇಕು ಅಂದರೆ ಅದಕ್ಕೆ ಸರಿಯಾದ ಜಾಗ ಬೇಕು, ಸುಡುಮಣ್ಣಾಗಬೇಕು. ಆ ರೀತಿ ನಾವು ಸುಡುಮಣ್ಣೆಲ್ಲ ಮಾಡಿಕೊಂಡು ಸರಿಯಾದ ಜಾಗ ಮಾಡಿಕೊಂಡ್ರೆ ತರಕಾರಿ ಚೆನ್ನಾಗಿ ಬೆಳೆಯುತ್ತೆ. ತರಕಾರಿ ಮಾಡಬೇಕು, ನಂತರ ಸೊಪ್ಪನ್ನು ಬೆಳೆಸೋಣ ಅಂತ ಇದ್ದೆ. ಈಗ ನನ್ನ ಹತ್ರ ಇರೋದು ಒಂದಿಷ್ಟು, ಒಂದು ಸ್ವಲ್ಪ ಬೀಜ ಇದೆ, ತರಕಾರಿ ಬೀಜನೂ ಸ್ವಲ್ಪ ಇದೆ ಕೆಲವೊಂದು, ನಂತರ ಸೊಪ್ಪಿನ ಬೀಜನೂ ಇದೆ. ಅದೆಲ್ಲ ಮಾಡಬೇಕು. ಜಾಗ ಮಾಡಿಕೊಂಡೆ, ಇವತ್ತು ತೋರಿಸ್ತೀನಿ ಎಷ್ಟು ದೊಡ್ಡ ಜಾಗ ಮಾಡಿಕೊಂಡೆ, ಹಾಗೆ ಸುಡುಮಣ್ಣು ಮಾಡಲಿಕ್ಕೆ ಹೇಗೆ ಮಾಡಿದೆ ಅಂತ ಹೇಳ್ತೀನಿ. ಕೆಲವೊಬ್ಬರಿಗೆ ಗೊತ್ತಾಗಲ್ಲ ಸುಡುಮಣ್ಣೇನು ಹೇಗೆ ಅನ್ನೋದು. ಯಾವುದೇ ಒಂದು ತರಕಾರಿ ಅಥವಾ ಹೂವಿನ ಗಿಡ ಈ ರೀತಿ ಬೆಳೆಸುವಾಗ ಸುಡುಮಣ್ಣು ಮಾಡಿಕೊಂಡ್ರೆ ಅದರಲ್ಲೇ ಸಿಗತ್ತೆ. ಮತ್ತೇನು ನಾವು ಹೊರಗಡೆಯಿಂದ ಗೊಬ್ಬರ ಹಾಕಬೇಕು ಹಾಗೇನಿಲ್ಲ, ಅದರಲ್ಲೇ ನಾವು ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಕೋಬಹುದು. ಆಯಿತಾ, ನಾನು ತೋರಿಸ್ತೀನಿ. ಹಾಗೆ ಏನು ಗೊತ್ತಾ, ನಾನು ಇವತ್ತು ಫಿಶ್ ತೊಗೊಬಂದಿದ್ದೀನಿ ಗೊತ್ತಾ, ನಾನೇ ಹೋಗಿ ತೊಗೊಬಂದಿರೋದು. ಈಗ ಏನು ಗೊತ್ತಾ, ತರಕಾರಿನೂ ಸ್ವಲ್ಪ ರೇಟ್ ಕಡಿಮೆ ಇದೆ, ಫಿಶ್ಶು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಫಿಶ್ಶಿನ ರೇಟು ಕಡಿಮೆ ಇದೆ. ಡಬಲ್ ರೇಟ್ ಯಾವಾಗ ಆಗುತ್ತೆ ಗೊತ್ತಾ, ಇನ್ನೊಂದು 2-3 ತಿಂಗಳಲ್ಲಿ ನಾವು ಫಿಶ್ ತರಲಿಕ್ಕೆ ಹೋದರೆ ಅಲ್ಲಿ ಇವತ್ತು 100 ರೂಪಾಯಿಗೆ ಸಿಗುವ ಮೀನು 250 ಹೀಗೆ. ಅಂಥ ಟೈಮಲ್ಲಿ ಯಾಕೆ ತಿನ್ನಬೇಕಲ್ವ ನಾವು ಅಷ್ಟೆಲ್ಲ ದುಡ್ಡು ಕೊಟ್ಟು. ಯಾವಾಗ ಯಾವ್ಯಾವ ವಸ್ತು ಕಡಿಮೆ ಅಂದರೆ ಅದ್ರದ್ದು ಒಂದು ಸೀಸನ್ ಅಂತ ಇರುತ್ತೆ ಅಲ್ವಾ, ಕಡಿಮೆ ಆಗುವ ಟೈಮಲ್ಲಿ ನಾವು ತಿನ್ಕೊಬಿಡ್ಬೇಕು. ಸೊಪ್ಪಿರ್ಬೋದು, ಸೊಪ್ಪು ಕೆಲವೊಂದು ಟೈಮಲ್ಲಿ ತುಂಬ ರೇಟ್ ಇರುತ್ತೆ, 3 ಪಟ್ಟು ರೇಟ್ ಇರುತ್ತೆ. ತರಕಾರಿಗೂ ಅಷ್ಟೇ 3-4 ಪಟ್ಟು ರೇಟ್ ಜಾಸ್ತಿ ಆಗಿರುತ್ತೆ. ಅದೇ ಕೆಲವೊಂದು ಟೈಮಲ್ಲಿ ಎಷ್ಟು ಚೀಪಲ್ಲಿ ಒಳ್ಳೊಳ್ಳೆ ತರಕಾರಿ, ಈಗ ಒಂದು ತಿಂಗಳ ಹಿಂದ್ಗಡೆ ಎಷ್ಟು ಚೆನ್ನಾಗಿ ತರಕಾರಿ ಸಿಗ್ತಿತ್ತು ಅಲ್ವಾ, ತುಂಬ ತಾಜಾ ಇರೋ ತರಕಾರಿ ಸಿಗ್ತಿತ್ತು. ಹಾಗೆ ರೇಟಲ್ಲೂ ವ್ಯತ್ಯಾಸ ಅಂದರೆ ಒಂದು ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ, ಆದರೂ ತಾಜಾ ಸಿಗತ್ತೆ. ಈಗ ನಮಗಿಲ್ಲಿ ಫಿಶ್ ಚೆನ್ನಾಗಿ ಸಿಗತ್ತೆ, ಅಂದರೆ ಚೆನ್ನಾಗಿರೋ ಫಿಶ್ ನಾವು ತಿನ್ಬೋದು. ಅದಕ್ಕೆ ನಾನಿವತ್ತು ತೊಗೊಬಂದಿದ್ದೀನಿ, ತೋರಿಸ್ತೀನಿ. ಎಷ್ಟು ಗೊತ್ತಾ ರೇಟು, ಒಂದು 100 ರೂಪಾಯಿ ಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಫಿಶ್ಶು, ತುಂಬಾ ಚೆನ್ನಾಗಿದೆ. ಅದು ನಾವು ಇನ್ನೊಂದು 2 ತಿಂಗಳಲ್ಲಿ ಅದೇ ಫಿಶ್ಶಿಗೆ 300 ಹೀಗೆಲ್ಲ ಕೊಡಬೇಕು. ನಾನು ಅಂದ್ಕೊಂಡೆ ಈ ಟೈಮಲ್ಲಿ ತಿನ್ಕೊಬಿಡ್ಬೇಕಲ್ವ ಫಿಶನ್ನು, ಅದಕ್ಕೆ ತೊಗೊಬಂದಿದ್ದೀನಿ. ಫ್ರೈ ಮಾಡಬೇಕು. ಫ್ರೈಗೆ ಮಸಾಲೆ ರೆಡಿ ಇದೆ, ತೋರಿಸ್ತೀನಿ ಯಾವ ಫಿಶ್ ಅಂತ. ನನಗಿಷ್ಟ ಆಗಿರೋದನ್ನು ನಾನು ತಂದ್ಕೊಂಡಿದ್ದೀನಿ ಆಯಿತಾ. ನನಗೆ ತುಂಬ ಇಷ್ಟ ಆ ಫಿಶ್ ಅಂದರೆ, ಅದಕ್ಕೆ ಅದನ್ನೇ ತೊಗೊಬಂದಿದ್ದೀನಿ. ನಂತರ ನಾನು ಗಿಡ ನೆಡೋದು ಹೇಳ್ತೀನಿ, ಯಾವ ರೀತಿ ಏನು ಯಾವ ಗಿಡ ಬೀಜ ಬಿತ್ತಿದ್ದೀನಿ ಅಂತಲೂ ಹೇಳ್ತೀನಿ. ಬೀಜ ಬಿತ್ಕೊಂಡೆ, ನಂತರ ಫಿಶ್ ತೊಗೊಬಂದೆ. ಈಗ ಅಡುಗೆ ಮಾಡ್ತಾ ಇದ್ದೀನಿ. ರೈಸ್ ಆಯಿತು, ಸಾಂಬಾರಿಗೆ ಮಸಾಲ ರೆಡಿ ಆಯಿತು, ಫಿಶ್ ಮಸಾಲ ಮೊದಲೇ ರೆಡಿ ಇದೆ. ತೋರಿಸ್ಲಾ ಹಾಗಾದರೆ ಯಾವ ಫಿಶ್ ತಂದಿದ್ದೀನಿ ಅಂತ ತೋರಿಸ್ತೀನಿ.
ಸುಡ್ಮಣ್ಣು ಮಾಡಿರೋದನ್ನು ತೋರಿಸ್ತೀನಿ ಬನ್ನಿ. ಇಲ್ಲೇ ಇರೋ ಎಲೆ, ಕಸ ಎಲ್ಲ ಇತ್ತಲ್ವ, ಅದೆಲ್ಲ ತೆಗೆದು ಬೆಂಕಿ ಹಾಕಿ, ಅಲ್ಲೇನಾಗುತ್ತೆ, ಮಣ್ಣೆಲ್ಲ ಸುಟ್ಬಿಡುತ್ತೆ. ಅಲ್ಲಿ ಒಂದು ರೀತಿ ಗೊಬ್ಬರದ ಥರ ಆಗಿಬಿಡತ್ತೆ. ಇದೇ ಸುಡು ಮಣ್ಣು. ಅಂದರೆ ಭೂಮಿ ಕಾದು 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 ಅಲ್ಲಿ ಮಣ್ಣಿನ ಜೊತೆ ಈ ಎಲೆ ಎಲ್ಲ ಸೇರ್ಕೊಬಿಡುತ್ತೆ. ಹಾಗೆ ಇಷ್ಟು ಜಾಗ ಮಾಡಿಕೊಂಡೆ ನೋಡಿ, ಈ ಕಡೆ ಎಲ್ಲ ಕಾಡು ಬೆಳೆದ ಥರ ಆಗಿತ್ತು. ಈ ಕಡೆ ಎಲ್ಲ ಕ್ಲೀನ್ ಮಾಡಿ ಇಷ್ಟು ಜಾಗ ಮಾಡಿಕೊಂಡೆ. ನಂತರ ಈ ಕಡೆಗೆ ಇಲ್ಲೂ ಸ್ವಲ್ಪ ಜಾಗ, ಇಲ್ಲೇ ಇರೋ ಹಸಿ ಕಸ ಎಲ್ಲ ಬೆಂಕಿ ಹಾಕಿಬಿಟ್ಟೆ. ಆವಾಗ ಚೆನ್ನಾಗಿ ಬೆಳೆಯುತ್ತೆ ತರಕಾರಿ, ಹೂವಿನ ಗಿಡ ಎಲ್ಲ. ಹಾಗೆ ಇಲ್ಲಿ ಹರಿವೆ ಬೀಜವನ್ನು ನಾನು ಮಣ್ಣಲ್ಲಿ ಬಿತ್ತುತ್ತಾ ಇದ್ದೀನಿ. ಸಸಿ ಆಗತ್ತೆ. ಇದು ಯಾವ ರೀತಿ ಹರಿವೆ ಬೀಜ ಬಿತ್ತೋದು, ಸಸಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಹಾಗೆ ಇಲ್ಲಿ ಫಿಶ್ ಹೇಳಿದೆ, ತೋರಿಸ್ತೀನಿ ನಿಮಗೆ. ನಾನು ಮಸಾಲೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಸೋಂಪೆಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು. ಚಿಕ್ಕದು ಈರುಳ್ಳಿ ಹಾಕಿ ಸಾಂಬಾರು ಮಾಡಬೇಕು, ಮಸಾಲೆ ಮಾಡಬೇಕು. ನಂತರ ಇದಕ್ಕೆ ತೆಂಗಿನಕಾಯಿ ತುರಿ, ಸ್ವಲ್ಪ ಹುಣಸೆ ಹಣ್ಣು, ಇವಿಷ್ಟು ಹಾಕಿದರೆ ಆಯಿತು. ತುಂಬ ಖಾರ ಬೇಡ, ತುಂಬ ಹುಳಿನೂ ಹಾಕಬಾರ್ದು, ನೋಡಿ ನೋಡಿ ಹಾಕಬೇಕು. ಆಯಿತಾ ಅಲ್ವಾ? ಸ್ವಲ್ಪ ನೀರೆಲ್ಲ
ನೋಡಿ ನೋಡಿ ನೋಡಿ, ಇದೇ ಫಿಶ್. ಇದು ಏನು ಗೊತ್ತಾ, ತುಂಬ ದೊಡ್ಡನೂ ಇರಲ್ಲ, ತುಂಬ ಚಿಕ್ಕದೂ ಇರಲ್ಲ, ಇದಕ್ಕಿಂತ ಸ್ವಲ್ಪ ದೊಡ್ಡ ಆಗಬಹುದು ಅಷ್ಟೇ. ಅದರದ್ದು ತುಂಬ ಚೆನ್ನಾಗಿರತ್ತೆ. ಸಾಂಬಾರು ಮಾಡಿದಾಗ ಚೆನ್ನಾಗಿರತ್ತೆ. ಇದಕ್ಕೆ ಏನಂತೀವಿ ಗೊತ್ತಾ, ಏನು ಮೀನಿದು ನೋಡಿ, ನನಗೆ ಸರಿ ಗೊತ್ತಾಗಲ್ಲ ಅದು ಫಿಶ್, ನನಗೆ ಪರ್ಫೆಕ್ಟ್ ಗೊತ್ತಿಲ್ಲ ಅದು ಫಿಶ್ ಬಗ್ಗೆ ಎಲ್ಲ ನನಗೆ ಅಷ್ಟು. ನಾನು ಹೋಗಿ ತರೋದೆಲ್ಲ ತುಂಬ ಕಡಿಮೆ ಅಲ್ವಾ. ನನಗಾದರೆ ಈ ಫಿಶ್ ತುಂಬ ಇಷ್ಟ, ಈ ಫಿಶ್ ತುಂಬ ಇಷ್ಟ. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೀನಿ, 100 ರೂಪಾಯಿ ನೋಡಿ ಎಷ್ಟಿದೆ ಗೊತ್ತಾ. ಇದರಲ್ಲಿ 3 ರೀತಿ ಫಿಶ್ ಇದೆ. ಈ ರೀತಿ ಫಿಶ್ಶು ಕೊಟ್ಟಿದ್ದಾರೆ ಅವರು. ಅಂದರೆ ನಮಗೆ ಪರಿಚಯ ಇದ್ದವರೇ ಆಗಿದ್ರ ಇದು ಫ್ರೈ ಮಾಡೋಣ ಅಂತ ಇದ್ದೀನಿ. ಅವರೇ ನನಗೆ ಕೊಟ್ಟಿರೋದು ಆಂಟಿ. ಇದು ಒಂದು ಸ್ವಲ್ಪ ಹಾಕಿಕೊಟ್ರು. ನಂತರ ಒಂದು ರೀತಿ ಫಿಶ್ ಮಾರ್ಕೆಟಲ್ಲಿ ಬಾರ್ಗೇನ್ ಮಾಡಬೇಕು. ನಮ್ಮ ಸಿರ್ಸಿ ಮಾರ್ಕೆಟ್ ಇದೆ ಅಲ್ವಾ, ಎಲ್ಲ ಐಸ್ ಹಾಕಿ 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 ಎಷ್ಟು ದಿನಂದೆಲ್ಲ ಮಾರ್ತಾರೆ ಗೊತ್ತಾ. ಅದಕ್ಕೆ ಕೆಲವೊಂದು ಅಲ್ಲಿ ನಮ್ಮದು ಇಲ್ಲಿ ಹತ್ತಿರ ನೀಲೇಕಣಿ ಅಂತ ಇದೆ, ಅಲ್ಲಿ ಕುಮಟ ಕಡೆ ಫಿಶ್ ಬರುತ್ತೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಷ್ಟೇನು ಐಸ್ ಹಾಕಿ ಮಾರಲ್ಲ. ಕೆಲವೊಬ್ಬರು ಸ್ವಲ್ಪ ಮೋಸ ನಡೆಯುತ್ತೆ ಫಿಶಲ್ಲಿ, ನಿನ್ನೆದು ಮೊನ್ನೆದು ಎಲ್ಲ ಸೇರಿಸ್ಕೋತಾರೆ. ನೋಡಿ ತಗೋಬೇಕು, ಅಂದರೆ ನಮಗೆ ಗೊತ್ತಿರಬೇಕು, ಪರಿಚಯ ಇರಬೇಕು ಯಾರ್ಯಾರು ಯಾವ್ಯಾವ ರೀತಿ ಫಿಶ್ ತರ್ತಾರೆ ಅಂತ. ನನಗೆ ಸ್ವಲ್ಪ ನಮ್ಮ ಮನೆಯವ್ರ ಜೊತೆಗೆ ಹೋಗಿ ರೂಢಿ ಇರೋದ್ರಿಂದ ನನಗೆ ಅದು ಫಿಶ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಆದರೆ ಯಾರು ಒಳ್ಳೆ ಫಿಶ್ ತರ್ತಾರೆ ಅನ್ನೋದು ಗೊತ್ತಿದೆ. ನಾನು ಚೆನ್ನಾಗಿರೋ ಫಿಶ್ ಸಿಗತ್ತೆ. ನಮ್ಮನೆಯವರು ಹೇಳಿದ್ದಾರೆ, ಡೈಲಿ ಹೋಗು ಫಿಶ್ ತಗೊಬಾ, ತಂದು ಸಾರು ಮಾಡಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಊಟ ಮಾಡು ಮಧ್ಯಾಹ್ನ ಅಂತ ಹೇಳಿದ್ದಾರೆ. ಅಂದರೆ ಸ್ವಲ್ಪ ನನಗೆ ಸುಸ್ತಾಗಿತ್ತಲ್ವ, ಆರಾಮಿರಲಿಲ್ಲ ಒಂದು ಸ್ವಲ್ಪ ದಿನ, ಸ್ವಲ್ಪ ಗಟ್ಟಿ ಆಗ್ಬೋದಲ್ವ ಫಿಶ್ ತಿಂದರೆ. ಅಂದರೆ ಈಗ ನಾವು ತುಪ್ಪ ತಿಂದರೂ ಸ್ವಲ್ಪ ಗಟ್ಟಿ ಆಗ್ಬೋದು.
ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ ನಾನು. ಚೆನ್ನಾಗಿ ಕುದಿಬೇಕು. ಕುದಿಸಿದ ನಂತರ ನಾನು ಫಿಶ್ ಹಾಕ್ತೀನಿ. ನಂತರ ವಾಕಿಂಗ್ ಕೂಡ ಮಾಡ್ತಾ ಇರಲಿಲ್ಲಲ್ವ, ಸ್ವಲ್ಪ ಹೆವಿ ಹೆವಿ ಕೆಲಸ ಆಯಿತು, ಹಾಗಾಗಿ ಸ್ವಲ್ಪ ಆರಾಮಿರಲಿಲ್ಲ. ಈಗ ಇದೆಲ್ಲ ತಿಂದು ಸ್ವಲ್ಪ ಗಟ್ಟಿ ಆಗೋಣ ಅಂತ ಇದ್ದೆ. ನೋಡೋಣ ಹೇಗೆ ಗಟ್ಟಿ ಆಗ್ಬೋದಾ ಅಂತ. ನನ್ನ ಫಿಶ್ ಸೀಸನ್ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ, ಅದನ್ನ ತುಂಬ ತಿನ್ಕೊಬಿಡ್ತೀವಿ. ನಂತರ ಸೊಪ್ಪು ಕೂಡ ಬರುತ್ತೆ, ಈಗ ತುಂಬ ಚೆನ್ನಾಗಿರೋ ಸೊಪ್ಪು ಬರುತ್ತೆ, ತಾಜಾ ತಾಜಾ ಸೊಪ್ಪು ಬರುತ್ತೆ. ಅದು ತರ್ತೀವಿ ನಾವು ಶನಿವಾರ ಸೋಮವಾರ ಹೇಗೆ ಮಾಡ್ತೀವಿ. ಬೆಳಿಗ್ಗೆ ಟಿಫಿನಿಗೆ ಅಂದರೆ ಮಧ್ಯಾಹ್ನ ಊಟಕ್ಕೆ ಒಯ್ತಾರಲ್ವ, ಸೊಪ್ಪಿನ ಪಲ್ಯ ಮಾಡೋದು, ತರಕಾರಿನೂ ತಿಂತೀವಿ ನಾವು. ಇವತ್ತಂತೂ ಒಳ್ಳೆ ಊಟ ಮಾಡ್ತೀನಿ ನಾನು. ನಾನು ಒಬ್ಬಳೇ ಊಟ ಮಾಡೋದು, ಅದಕ್ಕೆ ನನಗೆ ಊಟ ಲೇಟ್ ಆಗಿಬಿಡತ್ತೆ. ಯಾರಾದರೂ ಮನೇಲಿದ್ದರೆ ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡ್ಬೋದು. ನಾವು ಒಬ್ಬರೇ ಆದಾಗ ಏನಾಗುತ್ತೆ ಗೊತ್ತಾ, ಏನಾದರೂ ಒಂದು ಕೆಲಸ ಹಿಡ್ಕೊಳ್ಳೋದು, ಆ ಕೆಲಸ ಮುಗಿಸಿ ಬಂದ ನಂತರ ಅಡುಗೆ ಮಾಡೋದು, ಅಡುಗೆ ಮಾಡಿ ನಿಧಾನವಾಗಿ ಊಟ ಮಾಡ್ಕೊಳ್ಳೋದು. ಒಬ್ಬರೇ ಇರೋದಲ್ವ. ಇನ್ನು ಬರೋದು 4:30ಗೆ ಮಗ ಬರೋದು, 4:30 5 ಗಂಟೆ ಆಗುತ್ತೆ. ಫ್ರೈ ಮಸಾಲೆದು ಸ್ವಲ್ಪ ಜಾಸ್ತಿ ಇತ್ತಲ್ವ, ಚೆನ್ನಾಗಿರುತ್ತೆ. ಹಾಕ್ಕೊಂಡೆ. ಇದಕ್ಕೆ ಉಪ್ಪು ಸ್ವಲ್ಪ ಇದೆ, ಖಾರ ಹುಳಿ ಎಲ್ಲ ಇದೆ. ಇದು ಚಿಕ್ಕ ಚಿಕ್ಕದು ಫಿಶ್ ಇದು, ಇದನ್ನು ಫ್ರೈ ಮಾಡ್ತೀನಿ ನಾನು. ಇದು ಹೀಗೆ ಮಸಾಲ ಹಾಕೋದು, ನಂತರ ಸ್ವಲ್ಪ ರವೆ ಹಾಕಿ ಬೇಯಿಸಿದರೆ ಆಯಿತು. ನೋಡಿ, ರೆಡಿ ಇದೆ. ಕೊಬ್ಬರಿ ಎಣ್ಣೆ ಒಂದು ರೀತಿ ಘಮ ಘಮ, ಅಂದರೆ ನಾವು ತಿನ್ನೋದು ಕೊಬ್ಬರಿ ಎಣ್ಣೆನೇ ಜಾಸ್ತಿ ತಿನ್ನೋದು. ಒಗ್ಗರಣೆಗೆ ಏನಾದರೂ ಏನು ಕಜ್ಜಾಯ ಏನಾದರೂ ಮಾಡೋದಿದ್ದರೆ ಕೊಬ್ಬರಿ ಎಣ್ಣೆ ಮಾಡಲ್ಲ. ಹೇಗೆ ಉಪ್ಪಿಟ್ಟು ಮಾಡಲಿಕ್ಕೆ, ನಿತ್ಯದ ಅಡುಗೆ ಎಲ್ಲ ಮಾಡ್ತೀವಲ್ವ, ಅದಕ್ಕೆ ಕೊಬ್ಬರಿ ಎಣ್ಣೆನೇ ಜಾಸ್ತಿ ಬಳಸೋದು. ನೋಡಿ, ಇದೇ ರೀತಿ ನಾವು ಫ್ರೈ ಮಾಡೋದು. ಇದು ಎಣ್ಣೆಲಿ ಕರೆದ್ರೂ ಚೆನ್ನಾಗಿರುತ್ತೆ. ಹೀಗೆ ಒಂದು ತವ ಮೇಲೆ ಇಟ್ಟು ಮೇಲ್ಗಡೆಯಿಂದ ಎಣ್ಣೆ ಹಾಕಿ ಬೇಯಿಸಿದ್ರೆ ರೆಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಹೇಗೆ ಅಂತ ಕಡಿಮೆ ರೇಟಲ್ಲಿ ಸಿಗುವಾಗ ಫಿಶನ್ನು ತಿನ್ಕೊಬಿಡ್ತೀವಿ. ನಂತರ ಅದು ಇನ್ನೊಂದು 2 ತಿಂಗಳಲ್ಲಿ ಡಬಲ್ ರೇಟ್ ಆದಾಗ ಆ ಕಡೆ ಹೋಗಲ್ಲ, ಜಾಸ್ತಿ ಹೋಗಲ್ಲ ನಾವು. ಸುಮ್ಮನೆ ಯಾಕಲ್ಲಿ ರೊಕ್ಕ ಹಾಕೋದು ಅಂತ ನಾವು ಸೊಪ್ಪು ತಿನ್ನೋದು, ತರಕಾರಿ ಜಾಸ್ತಿ ತಿನ್ನೋದು ಹೀಗೆ ಮಾಡ್ತೀವಿ. ತುಂಬ ಸೊಪ್ಪು ತರಕಾರಿ ಕಡಿಮೆ ರೇಟಲ್ಲೆಲ್ಲ ಸಿಗತ್ತೆ ನೋಡಿ, ಮತ್ತು ಚೆನ್ನಾಗಿ ಬರುತ್ತೆ, ಫ್ರೆಶ್ ಇರುತ್ತೆ. ಅಂಥ ಟೈಮಲ್ಲಿ ನಾವು ಸೊಪ್ಪು ತರಕಾರಿ ಎಲ್ಲ ತಿನ್ಕೊಬಿಡ್ತೀವಿ. ಕೆಲವೊಂದು ಅದು ಕಾಸ್ಟ್ಲಿ ಆಗುತ್ತೆ ಅಲ್ವಾ, ಸೊಪ್ಪು ಕೂಡ ಒಂದೊಂದು ಸಲ ಕಾಸ್ಟ್ಲಿ ಆಗುತ್ತೆ, ಅದನ್ನು ಬಿಡ್ತೀವಿ, ಮೊಟ್ಟೆ ತಿಂತೀವಿ. <laughs> ಹೀಗೆ ಎಲ್ಲಿ ನಾವು ತುಂಬ ರೇಟ್ ಆಗಿದೆ ನೋಡಬೇಕು ಒಂದೊಂದು ಕೆಲವೊಂದು ಸಲ. ಯಾಕೆ ಸುಮ್ಮನೆ ಅಲ್ಲಿ ರೇಟ್ ಹಾಕಬೇಕಲ್ವಾ, ಅಂದರೆ ದುಡ್ಡು ಹಾಕಬೇಕು, ನಾವು ನೋಡಬೇಕು, ವಿಚಾರ ಮಾಡಬೇಕು. ಏನೂ ಇಲ್ಲ, ತರಕಾರಿನೂ ತುಂಬ ಕಾಸ್ಟ್ಲಿ, ಫಿಶ್ ಎಲ್ಲ ತುಂಬ ಕಾಸ್ಟ್ಲಿ ಅಂದಾಗ ನಾವು ಇದು ಧಾನ್ಯದಲ್ಲಿ ಬರಬೇಕು, ಹೆಸರು ಕಾಳು ಇಂಥವೆಲ್ಲ ತುಂಬ ಜಾಸ್ತಿ ತಿನ್ನಬೇಕು. ಹೀಗೆ ನಾವು ರೂಢಿ ಇಟ್ಕೊಂಡ್ರೆ ಚೆನ್ನಾಗಿರತ್ತೆ ಅಲ್ವಾ.
ಮತ್ತದು ನಮ್ಗೆ ಬೇಕು ಅಂದಾಗ ಸಿಗಲ್ಲಲ್ವ? ರೇಟು ಅನ್ನೋದಕ್ಕಿಂತ ಕೆಲವೊಂದು ಸಲ ನಮ್ಗೆ ಬೇಕು ಅಂದಾಗ ಚೆನ್ನಾಗಿರೋ ಫಿಶ್ ಸಿಗಲ್ಲ, ಚೆನ್ನಾಗಿರೋ ತರಕಾರಿ ಸಿಗಲ್ಲ. ಅದು ಸಿಗೋ ಟೈಮಲ್ಲಿ ನಾವು ತುಂಬ ತುಂಬ ತಿನ್ಕೊಬಿಡ್ಬೇಕಾಗತ್ತೆ. ಈ ಸೊಪ್ಪಾದರೂ ಅಷ್ಟೇ, ಈಗ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಮ್ಮೆ ಅದು ಬರಲ್ಲ. ಚೆನ್ನಾಗಿರೋ ದುಡ್ಡು ಕೊಡ್ತೆ ಅಂದರೂ ಚೆನ್ನಾಗಿರಲ್ಲ ಸೊಪ್ಪು. ತರಕಾರಿನೂ ಅಷ್ಟೇ, ಚೆನ್ನಾಗಿ ಬರಲ್ಲ, ತಾಜಾ ತಾಜಾ ಇರಲ್ಲ ಅಷ್ಟೇ. Thank you friends. ನಾನು ವಿಡಿಯೋ ಎಂಡ್ ಮಾಡ್ತೀನಿ. ಆಯಿತು, ನಾನು ಊಟ ಮಾಡ್ತೀನಿ ಈಗ. ವಿಡಿಯೋ ಎಂಡ್ ಮಾಡ್ತೀನಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು. ಈ tips ಕೂಡ ನೀವು ಫಾಲೋ ಮಾಡಿ, ಓಕೆನಾ? ಕಡಿಮೆ ರೇಟಲ್ಲಿ ಏನೇನು ಸಿಗತ್ತೆ ಆ ಟೈಮಲ್ಲಿ, ಫಿಶ್ ಇರ್ಬೋದು, ತರಕಾರಿ ಇರ್ಬೋದು, ಸೊಪ್ಪಿರ್ಬೋದು, ಜಾಸ್ತಿ ಜಾಸ್ತಿ ತಿನ್ಕೊಬಿಡಬೇಕು. ಅದು 3 ಪಟ್ಟು 4 ಪಟ್ಟು ಎಲ್ಲ ಆಗತ್ತೆ ನೋಡಿ. ಅಂಥ ಟೈಮಲ್ಲಿ ಆ ಕಡೆ ಜಾಸ್ತಿ ಹೋಗಬಾರ್ದು. <laughs> ಧಾನ್ಯಗಳನ್ನು ತಿನ್ನೋದು, ಮೊಟ್ಟೆಗಳನ್ನು ತಿನ್ನೋದು, ಈ ರೀತಿ ಮಾಡಬೇಕು ಅಲ್ವಾ? Thank you. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.